ಓಕೆ.
ಎಸ್.
ಈ ಕತೆಗಳ ಆಯ್ಕೆ ಅಂತ ಬಂದಾಗ ಧನ್ಯವರು ನೀವೇ ಕತೆ ಡಿಸೈಡ್ ಮಾಡ್ತೀರಾ, ತಾಯಿ ನಿಮ್ಮ ಜೊತೆಗೆ ಹೆಲ್ಪ್ ಮಾಡ್ತಾರಾ?
ಹ್ಞೂ ಹ್ಞೂ ಇಲ್ಲ, ಅಲ್ಟಿಮೇಟ್ ಡಿಸಿಷನ್ ಬಂದ್ಬಿಟ್ಟು ನಮ್ಮ ಮಮ್ಮಿ, ಮೇನ್ಲಿ ಮಮ್ಮಿದು.
ಹ್ಞೂ
ಮಮ್ಮಿ ಡಿಸಿಷನ್ ನನಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ. ಅಂದರೆ ಕತೆ ಇಬ್ಬರು ಕೂತ್ಕೊಂಡು ಕೇಳ್ತೀವಿ, ನಾನು ಮತ್ತು ನಮ್ಮ ಮಮ್ಮಿ ಇಬ್ಬರೂ.
ಹ್ಞೂ ಹ್ಞೂ
ಮತ್ತು ಅದನ್ನು ಕೇಳಿಬಿಟ್ಟು will let it rest, ಅದ್ರ ಬಗ್ಗೆ ಯೋಚನೆ ಮಾಡ್ತೀವಿ ಒಂದು ದಿವಸ. ಅದಾದಮೇಲೆ ಹೋಗ್ಬಿಟ್ಟು ನಾವು ಪಪ್ಪ ಇರಲಿ, ದಿರೇನ್ ಇರಲಿ, ನಮ್ಮ ಆಂಟಿ, ಅಂಕಲ್ ಯಾರನ್ನಾದರೂ ಕೇಳ್ತೀವಿ, ಈ ಥರ ಒಂದು ಕತೆ ಬಂದಿದೆ, ಏನು ಅನಿಸುತ್ತೆ.
ಹ್ಞೂ
ಆಮೇಲಿಂದ ವಿ ಫೈನಲೈಸ್.
Okay, fine. Okay, ನಿಮ್ಮ ಸಿನಿಮಾದಲ್ಲಿ ಇನ್ನೊಂದು ಆಗಲೇ ನೀವು ಮಾತಾಡ್ದಂಗೆ ಶರ್ಮಿಳಾ ಅವರು ಕೂಡ ನಿಮ್ಮ ಜ ಅಂದರೆ ಅವ್ರ ಜೊತೆ ನೀವು ಕೂಡ ಸ್ಕ್ರೀ ಸ್ಕ್ರೀನ್ನ ಶೇರ್ ಮಾಡಿ, ಯಾಕೆಂದ್ರೆ she is already ಸಾಕಷ್ಟು ಸಿನಿಮಾಗಳನ್ನ ಮಾಡಿ.
<laughs> ಹ್ಞೂ ಹೌದು.
ಹೇಗಿತ್ತು ಅವ್ರ ಜೊತೆ ನಿಮ್ಮ ಅವ್ರ ಜೊತೆ ಕ್ಯಾರೆಕ್ಟರ್?
I think ನಮ್ಮ ಒಂದು ಬಾಂಡ್, ಬಾಂಧವ್ಯ ಅವ್ರ ಜೊತೆಗೆ, ಅಂದರೆ both of us we share a very close bond.
ಹ್ಞೂ ಹ್ಞೂ
ಈಗಲೂ ನೀವು ನೋಡ್ಬೋದು ನಾವು ಹೇಗೆ ಮಾತಾಡ್ಕೊಂಡಿರ್ತೀವಿ ಅಂತ. ಸೆಟ್ನಲ್ಲೂ ಕೂಡ ಹಾಗೇ ಇತ್ತು.
ಹ್ಞೂ
ನಾನು, ಶರ್ಮಿಳಾ ಅವರು, Diganth ಅವರು, ಅನಿರುದ್ಧ್ ಅವರು, ರಂಗಾಯಣ ರಘು ಸರ್, ರವಿಶಂಕರ್ ಅವರು ಇರಲಿ, ಕೂತ್ಕೊಂಡು ಇನ್ ಬಿಟ್ವೀನ್ ಶಾಟ್ಸ್ ಹೇಗೆ ಮಾತಾಡ್ತಿದ್ವಿ, ಹೇಗೆ ಜೋಕ್ಸ್ ಕ್ರ್ಯಾಕ್ ಮಾಡ್ತಾಯಿದ್ರು, ನಾವು ನಗ್ತಾ ಇದ್ವಿ.
ಹ್ಞೂ
ಅದೇ ಒಂದು ಕೆಮಿಸ್ಟ್ರಿ ನಮ್ಮ ಕ್ಲೈಮ್ಯಾಕ್ಸಲ್ಲಿ ರಿಫ್ಲೆಕ್ಟ್ ಆಗಿದೆ.
ಓಕೆ, ಈ ಸಿನಿಮಾದಲ್ಲಿ ನೀವು ಅನ್ಕೊಂಡಿದ್ದ ಥರ ನಿಮ್ಗೆ ನಾಲ್ಕು ಕೋಟಿ ಸಿಗುತ್ತಾ, ನಲ್ವತ್ತು ಕೋಟಿ ಸಿಗುತ್ತಾ?
ಎಸ್,
ಹೌದಾ?
<laughs> ನಾನು ನೂರು ಕೋಟಿನೂ ಸಿಗ್ಬೋದು.
ಹಾಂ.
ನೀವು ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಓಕೆ, ಈ ಸಿನಿಮಾದ ಟ್ರೈಲರ್ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ಆಗ್ಬೋದು, ಬ್ರದರ್ ಆಗ್ಬೋದು, ತಾಯಿ ಏನು ಆ ಇದು ಹೇಳಿದ್ರು ಮತ್ತು ಸಿನಿಮಾ ನೋಡೋದಕ್ಕೆ ಅವ್ರು ಎಷ್ಟು?
ಎಸ್. ಹ್ಞೂ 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 ಎಲ್ಲರೂ ಅಂದರೆ ನಮ್ಮ ಮನೇಲಿ ನಮ್ಮ ತಂದೆ ಇರ್ಬೋದು, ನನ್ನ ಬ್ರದರ್ ಇರ್ಬೋದು, ನನ್ನ ಕಸಿನ್ಸ್ ಇರ್ಬೋದು, ಫ್ರೆಂಡ್ಸ್ ಎಲ್ಲರೂ ಹೇಳ್ತಾ ಇರೋದು ಇದು ಎಷ್ಟು ಯೂನಿಕ್ ಆಗಿದೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ, ಈ ಥರ ಒಂದು ನಾವು ನೋಡಿಲ್ವಲ್ಲ.
ಹ್ಞೂ ಹ್ಞೂ.
ಆ ಅದನ್ನು ನಾನು ತುಂಬ ಕೇಳಿದ್ದೀನಿ.